ಸಿದ್ದಾರ್ಥ್ ಮತ್ತು ಅಂಜಲಿಯ ರೋಮ್ಯಾಂಟಿಕ್ ಪ್ರೇಮ ಕಥೆ ಭಾಗ-18. ಬೆಳಿಗ್ಗೆ ಎದ್ದು ವಾಕಿಂಗ್ಗೆ ಹೋಗಿ ಮತ್ತೆ ವಾಪಸ್ಸಾದ ರಮೇಶ್ಗೆ ತನ್ನ ಮನೆ ನೋಡಿ ಆಶ್ಚರ್ಯವಾಯಿತು. ಮನೆಯಲ್ಲಿರುವ ವಸ್ತುಗಳೆಲ್ಲ ಚೆಲ್ಲಾಪಿಲ್ಲಿಯಾಗಿದ್ದವು. ಅದು ಯಾರ ಕೆಲಸ ಎಂದು ನೆನೆದು ರಮೇಶ್ ಮನೆಯೆಲ್ಲವನ್ನು ಹುಡುಕುತ್ತಾನೆ. ಎಲ್ಲೂ ಸಿಗದಿದ್ದಾಗ ಏನೋ ನೆನೆದು ತನ್ನ ರೂಮ್ ವಾರ್ಡ್ರೂಬ್ ತೆಗೆದು ನೋಡುತ್ತಾನೆ. ಅದರೊಳಗೆ 4 ವರ್ಷದ ಪುಟ್ಟ ಪೋರಿ ಕುಳಿತು ದೊಡ್ಡ ಡೈರಿ ಮಿಲ್ಕ್ ಚಾಕಲೇಟ್ ಅನ್ನು ತಿನ್ನುತ್ತಾ ತನ್ನ ಮುಖ ಮೂಗಿಗೆಲ್ಲ ಬಳಿದುಕೊಂಡು ಪಕ್ಕದಲ್ಲಿದ್ದ ಬಟ್ಟೆಗಳಿಗೂ ಬಳಿದಿರುತ್ತಾಳೆ. ರಮೇಶ್ ಅವಳನ್ನು ನೋಡಿ ಅವಳ ಅವತಾರವನ್ನು ನೋಡಿ ನಕ್ಕು, ಏಯ್ ಡಾರ್ಲಿಂಗ್ ಎಷ್ಟು ಸಾರಿ ಹೇಳಿದ್ದೇನೆ ನನ್ನ ವಾರ್ಡ್ರೂಬ್ ಒಳಗೆ ಕೂರಬೇಡ ಎಂದು ಹೇಳಿ ಮಗುವನ್ನು ಎತ್ತಿಕೊಳ್ಳುತ್ತಾನೆ. ಏ ಮಾಮ, ನಾನು ನಿನ್ನ ಜೊತೆ ಮಾತನಾಡುವುದಿಲ್ಲ, ನೀನು ನನ್ನನ್ನು ಮಾತನಾಡಿಸಬೇಡ ಎಂದು ಚಾಕಲೇಟ್ ತಿನ್ನುತ್ತಾ ಹೇಳುತ್ತಾಳೆ ಪುಟ್ಟ ಪೋರಿ ಮನ್ವಿತಾ. ಯಾಕೆ ಡಾರ್ಲಿಂಗ್ ನಾನು ಮಾತನಾಡಬಾರದು ನಿನ್ನ ಜೊತೆ, ಯಾಕೆ ನನ್ನ ಮೇಲೆ ಕೋಪ ಎಂದು ಮುತ್ತು ಕೊಡುತ್ತಾ ಕೇಳುತ್ತಾನೆ ರಮೇಶ್. ಇಷ್ಟು ದಿನ ಎಲ್ಲಿಗೆ ಹೋದಿದ್ದೆ ಮಾಮ, ನಾನು ಎಷ್ಟು ಮಿಸ್ ಮಾಡ್ಕೊಂಡೆ ಗೊತ್ತಾ ಮಾಮ, ನನ್ನನ್ನು ಹೇಳದೆ ಕೇಳದೆ ಎಲ್ಲಿಗೆ ಹೋದಿದ್ದೆ ನೀನು ಎಂದು ಕೇಳುತ್ತಾಳೆ ಮನ್ವಿ. ಏಯ್ ನಿನ್ನನ್ನೇಕೆ ನಾನು ಹೇಳಿ ಕೇಳಿ ಹೊರಗಡೆ ಹೋಗಬೇಕು ಎಂದು ಕೇಳುತ್ತಾನೆ ರಮೇಶ್. ನಾನು ನಿನ್ನ ಲವ್ವರು, ನೀನು ಇದೇ ರೀತಿ ಮಾಡಿದರೆ ನಾನು ನಿನ್ನನ್ನು ಮದುವೆಯಾಗುವುದಿಲ್ಲ ಅತ್ತೆ ಎಂದು ತೊದಲು ನುಡಿಯಲ್ಲಿ ಹೇಳುತ್ತದೆ ಮನ್ವಿತಾ. ಏಯ್ ಚೋಟುದ್ದ ಇದ್ದೀಯ ನೀನು ನನ್ನನ್ನು ಮದುವೆಯಾಗ್ತೀಯಾ ಎಂದು ಮಗುವನ್ನು ಮಂಚದ ಮೇಲೆ ಕೂರಿಸಿ ಮಗುವಿನ ಮುಂದೆ ಮಂಡಿಯೂರಿ ತಾನು ಕೂತು ಕೇಳುತ್ತಾನೆ ರಮೇಶ್. ನೀನಂದ್ರೆ ನನಗೆ ತುಂಬಾ ಇಷ್ಟ ಮಾಮ, ನಿನ್ನನ್ನು ನಾನು ಮದುವೆಯಾದರೆ ಅಪ್ಪ ಯಾವಾಗಲೂ ಅಮ್ಮನ ಜೊತೆ ಇರುವ ಹಾಗೆ ನೀನು ನನ್ನ ಜೊತೆ ಯಾವಾಗಲೂ ಇರುತ್ತೀಯ. ಮತ್ತೆ ಅಪ್ಪ ಯಾವಾಗಲೂ ಹೊರಗಡೆ ಹೋಗುವಾಗ ಅಮ್ಮನ ಪರ್ಮಿಷನ್ ಕೇಳಿಕೊಂಡೆ ಹೊರಗಡೆ ಹೋಗೋದು, ಅದಕ್ಕೆ ನಾನು ನಿನ್ನನ್ನು ಮದುವೆ ಆತೀನಿ, ಆಗ ನೀನುವೆ ನನ್ನ ಪರ್ಮಿಷನ್ ಕೇಳ್ಕೊಂಡೆ ಹೊರಗಡೆ ಹೋಗ್ತೀಯ ಎಂದು ಮುದ್ದಾಗಿ ಹೇಳುತ್ತಾಳೆ ಮನ್ವಿ. ಅವಳ ಮಾತಿಗೆ ಜೋರಾಗಿ ನಕ್ಕ ರಮೇಶ್ ಅವಳ ಕೆನ್ನೆ ಗಿಂಡಿ, ನಿನ್ನಂತ ಘಾಟಿ ಯಾರಾದರೂ ಮದುವೆಯಾಗುತ್ತಾರಾ, ನಾನಂತೂ ನಿನ್ನನ್ನು ಮದುವೆಯಾಗೋದಿಲ್ಲ ಕಣಪ್ಪ ಎಂದು ನಾಟಕೀಯವಾಗಿ ಹೇಳುತ್ತಾನೆ ರಮೇಶ್. ಏ ಮಾಮ, ಸುಮ್ನೆ ನನ್ನ ಮದುವೆ ಆದರೆ ಸರಿ, ಇಲ್ಲ ಅಂದ್ರೆ ಏನು ಮಾಡ್ತೇನೆ ಅಂತ ನಂಗೆ ಗೊತ್ತಿಲ್ಲ ಎಂದು ಒಂದು ಕೈಯಲ್ಲಿರುವ ಚಾಕಲೇಟ್ ಅನ್ನು ನೆಕ್ಕುತ್ತಾ ಇನ್ನೊಂದು ಕೈನ ತೋರು ಬೆರಳು ತೋರಿಸುತ್ತಾ ಹೇಳುತ್ತಾಳೆ ಮನ್ವಿ. ಏನೇ ಡಾರ್ಲಿಂಗು ನನ್ನೇ ಹೆದರಿಸ್ತೀಯಾ, ಸುತ್ತ ಮುತ್ತ ಇರೋರೆಲ್ಲ ನನ್ನ ಹೆದರಿಸುವ ಹಾಗಾಯಿತು ಎಂದು ಹೇಳುತ್ತಾನೆ ಚಂಚಲಳನ್ನು ನೆನೆದು. ಮನ್ವಿ ತನ್ನ ಪಾಡಿಗೆ ತಾನು ಚಾಕಲೇಟ್ ಖಾಲಿಯಾದ ನಂತರ ತನ್ನ ಕೈ ಬೆರಳುಗಳಿಗೆ ಅಂಟಿದ್ದ ಚಾಕಲೇಟ್ ಅನ್ನು ನೆಕ್ಕುತ್ತಾ ಕೂತಿರುತ್ತಾಳೆ. ಹೇ ಕೊಳಕಿ ಬಿಡೆ ಆ ಬೆರಳುಗಳನ್ನು, ಯಾಕೆ ಹಾಗೆ ನೆಕ್ಕುತ್ತೀಯಾ ಎಂದು ಅವಳನ್ನು ಎತ್ತಿಕೊಂಡು ವಾಶ್ ರೂಮ್ಗೆ ಹೋಗಿ ಅವಳ ಕೈ ಮುಖವೆಲ್ಲವನ್ನು ತೊಳೆಯುತ್ತಾನೆ ರಮೇಶ್. ಮಾಮ ನನಗೆ ಇನ್ನೊಂದು ಚಾಕಲೇಟ್ ಬೇಕು ಎನ್ನುತ್ತಾಳೆ ಮನ್ವಿ. ಡಾರ್ಲಿಂಗ್ ಬೆಳಿಗ್ಗೆ ಬೆಳಿಗ್ಗೆನೇ ಆಲ್ರೆಡಿ ಒಂದು ದೊಡ್ಡ ಚಾಕಲೇಟ್ ತಿಂದಿದ್ದೀಯಾ, ಅಮ್ಮನಿಗೆ ಗೊತ್ತಾದರೆ ಹೊಡೆಯುತ್ತಾರೆ, ಹೋಗು ಸ್ಕೂಲ್ಗೆ ರೆಡಿಯಾಗು ಎನ್ನುತ್ತಾನೆ ರಮೇಶ್. ಇಲ್ಲ ಮಾಮ, ನನಗೆ ಇನ್ನೊಂದು ಚಾಕ್ಲೇಟ್ ಬೇಕು ಕೊದು ಎಂದು ಹಠ ಹಿಡಿಯುತ್ತಾಳೆ ಮನ್ವಿ. ಕೊಡಲ್ಲ ಕೊಡಲ್ಲ ಕೊಡಲ್ಲ, ಇವತ್ತಿಗೆ ಇಷ್ಟು ಸಾಕು ಹೋಗು ಎನ್ನುತ್ತಾನೆ ರಮೇಶ್. ನನ್ನ ಹೇಳದೆ ಕೇಳದೆ ಇಷ್ಟು ದಿನ ಸುತ್ತಾಡಿಕೊಂಡು ಬಂದು ಈಗ ಚಾಕ್ಲೇಟ್ ಕೇಳಿದರೂ ಇಲ್ಲ ಅನ್ನುತ್ತೀಯಾ ಎಂದು ಕೋಪಗೊಂಡ ಮನ್ವಿ ರಮೇಶ್ ಕೆನ್ನೆಯನ್ನು ಜೋರಾಗಿ ಕಚ್ಚುತ್ತಾಳೆ. ಅಯ್ಯೋ ರಾಕ್ಷಸಿ, ಬಿಡೇ ನನ್ನ ಕೆನ್ನೆಯನ್ನು, ಆಯ್ತು ಚಾಕ್ಲೇಟ್ ಕೊಡುತ್ತೇನೆ ಎನ್ನುತ್ತಾನೆ ರಮೇಶ್. ಅವನ ಕೆನ್ನೆಯನ್ನು ಬಿಟ್ಟ ಮನ್ವಿ ಹಾಗೆ ಬಾ ದಾರಿಗೆ ಎನ್ನುತ್ತಾಳೆ. ಅಷ್ಟರೊಳಗೆ ಮನ್ವಿತಾಳ ತಂದೆ ತಾಯಿ ರಮೇಶ್ ಮನೆಗೆ ಬರುತ್ತಾರೆ. ಏ ಮನ್ವಿ, ಮಾವನ ಕೆನ್ನೆ ಕಚ್ಚಿಬಿಟ್ಟ ಎನ್ನುತ್ತಾರೆ ಮನ್ವಿಯ ಅಪ್ಪ ರಾಜು. ಅಯ್ಯೋ ಅಯ್ಯೋ, ಏನೇ ಬಂದಿರೋದು ನಿನಗೆ, ಮನೆಯನ್ನು ಹೀಗೆ ಮಾಡಿದ್ದೀಯಾ, ಅದಕ್ಕೆ ನಿನಗೆ ನಾನು ಇಷ್ಟು ದಿನ ಕೇಳಿದರೂ ಅಣ್ಣನ ಮನೆ ಕೀಯನ್ನು ನಿನಗೆ ಕೊಟ್ಟಿರಲಿಲ್ಲ ಎಂದು ಗದರಿ ಮನ್ವಿಗೆ ಹೊಡೆಯಲು ಬರುತ್ತಾರೆ ಮನ್ವಿತಾಳ ತಾಯಿ ಹರಿಣಿ. ಮನ್ವಿತಾಳನ್ನು ತಬ್ಬಿಕೊಂಡು ಅಯ್ಯೋ ಅಕ್ಕ ಬಿಡಿ, ಅವಳಿಗೆ ಏನು ಗೊತ್ತಾಗುತ್ತೆ, ಅವಳು ನನ್ನ ಮನೆಗೆ ಬಂದು ಹೀಗೆ ಮಾಡಿದರೆ ನನಗೆ ಇಷ್ಟವಾಗುವುದು ಎನ್ನುತ್ತಾನೆ ರಮೇಶ್. ಅದಿಕ್ಕೆಯಾ ನೀನು ಯಾವಾಗಲೂ ಮನೆ ಲಾಕ್ ಮಾಡ್ದೇನೆ ಹೋಗುವುದು ಎಂದು ಕೇಳುತ್ತಾರೆ ರಾಜುರವರು. ಹೌದು ಎಂದು ತಲೆ ಆಡಿಸುತ್ತಾನೆ ರಮೇಶ್. ಅಣ್ಣ, ನಿನ್ನ ಮುದ್ದೆ ಇವಳಿಗೆ ಜಾಸ್ತಿಯಾಗಿರುವುದು, ನೆನ್ನೆ ಒಂದು ಹುಡುಗಿಗೂ ಕೂಡ ಇದೇ ರೀತಿ ಕಚ್ಚಿದ್ದಾಳೆ ನೋಡಿ ನಿಮ್ಮ ಕೆನ್ನೆಯನ್ನು ಎಷ್ಟು ಕೆಂಪಾಗಿದೆ ಎನ್ನುತ್ತಾಳೆ ಹರಿಣಿ. ಮನ್ವಿ, ಯಾಕೆ ನೀನು ಮಾವಂಗೆ ಕಚ್ಚಿದ್ದು ಎಂದು ಕೇಳುತ್ತಾರೆ ರಾಜುರವರು. ಅಪ್ಪ, ಮಾಮ ನನ್ನನ್ನು ಮದುವೆ ಆಗುವುದಿಲ್ಲ, ಚಾಕ್ಲೇಟ್ ಕೊಡುವುದಿಲ್ಲ ಅಂತ ಹೇಳಿತು, ಅದಕ್ಕೆ ಕೋಪ ಬಂತು ಕಚ್ಚಿದೆ ಎನ್ನುತ್ತಾಳೆ ಮನ್ವಿ. ಅಯ್ಯೋ ಅಯ್ಯೋ, ಇನ್ನೂ ಸರಿಯಾಗಿ ಮಾತನಾಡುವುದಕ್ಕೆ ಬರುವುದಿಲ್ಲ, ನೀನು ಅವನನ್ನು ಮದುವೆಯಾಗುತ್ತೀಯಾ, ಯಾರೇ ಇದೆಲ್ಲವನ್ನು ನಿನಗೆ ಹೇಳಿಕೊಟ್ಟಿದ್ದು ಎಂದು ಗದರುತ್ತಾಳೆ ಹರಿಣಿ. ಅಯ್ಯೋ ಅಕ್ಕ, ಅವಳಿಗೆ ಏನು ಅನ್ನಬೇಡಿ, ಅವಳು ನನ್ನ ಮುದ್ದು ಡಾರ್ಲಿಂಗ್ ಎನ್ನುತ್ತಾನೆ ರಮೇಶ್. ಈ ನಿನ್ನ ಡಾರ್ಲಿಂಗು 3 ದಿನದಿಂದ ನೀನು ಕಾಣಿಸುತ್ತಿಲ್ಲ ಎಂದು ಫುಲ್ ಅಪ್ಸೆಟ್ ಕಣಪ್ಪ. ಈಗ ನಿನ್ನ ಮಾವನನ್ನು ನೋಡಿ ನೆಮ್ಮದಿ ಆಯ್ತಾ ನಿನಗೆ ಎಂದು ಕೇಳುತ್ತಾರೆ ರಾಜುರವರು ಮನ್ವಿಯನ್ನು. ಮಾಮ, ನೀನು ಇಲ್ಲದೆ ಇದ್ದರೆ ನನಗೆ ತುಂಬಾ ಬೇಜಾರಾಗುತ್ತದೆ. ಈ ಅಮ್ಮ ನನ್ನನ್ನು ಆಟ ಆಡೋದಿಕ್ಕೆ ಹೊರಗಡೆ ಬಿಡೋದೇ ಇಲ್ಲ, ಯಾವಾಗಲೂ ಮನೆಯೊಳಗೆ ಕೂಡಿ ಹಾಕುತ್ತಾಳೆ. ನನಗೆ ಎಷ್ಟು ಬೋರ್ ಆಗುತ್ತದೆ ಗೊತ್ತಾ, ಬರೀ ಓದು ಬರಿ ಎನ್ನುತ್ತಾಳೆ. ನೀನು ಇನ್ನು ಮೇಲೆ ನನ್ನ ಬಿಟ್ಟು ಎಲ್ಲೂ ಹೋಗಬೇಡ, ನೀನೇನಾದರೂ ನನ್ನ ಬಿಟ್ಟು ಹೋದರೆ ನಿನ್ನ ಜೊತೆ ಟೂ ಬಿಡುತ್ತೇನೆ ಎನ್ನುತ್ತಾಳೆ ಮನ್ವಿ. ಇಲ್ಲ ಡಾರ್ಲಿಂಗು, ನಿನ್ನ ಬಿಟ್ಟು ಎಲ್ಲೂ ಹೋಗೋದಿಲ್ಲ ಆಯಿತಾ, ಈಗ ನಾನು ಆಫೀಸ್ಗೆ ಹೋಗಬೇಕು, ನೀನು ರೆಡಿಯಾಗು, ನಿನ್ನನ್ನು ಇವತ್ತು ನಾನೇ ಸ್ಕೂಲಿಗೆ ಡ್ರಾಪ್ ಮಾಡಿ ಹೋಗುತ್ತೇನೆ ಎನ್ನುತ್ತಾನೆ ರಮೇಶ್.
ಹೇ ಇವತ್ತು ಮಾವ ನನ್ನ ಸ್ಕೂಲಿಗೆ ಬಿದುತ್ತಾರಂತೆ ಎಂದು ಕೈ ಚಪ್ಪಾಳೆ ತಟ್ಟುತ್ತಾ ಕುಣಿದುಕೊಂಡು ಅಪ್ಪನ ಹೆಗಲಿಗೆ ಹಾರುತ್ತಾಳೆ ಮನ್ವಿ. ಮನ್ವಿ ನರ್ಸರಿ ಓದುತ್ತಿರುತ್ತಾಳೆ. ಅಣ್ಣ, ನೀವು ಆಫೀಸ್ಗೆ ರೆಡಿಯಾಗಿ, ನಾನು ಮನೆ ಕ್ಲೀನ್ ಮಾಡಿಕೊಡುತ್ತೇನೆ ಎನ್ನುತ್ತಾಳೆ ಹರಿಣಿ. ಬೇಡ ಅಕ್ಕ, ಮನೆಕೆಲಸದವರು ಬರುತ್ತಾರೆ, ಅವರು ಮಾಡಿಕೊಳ್ಳುತ್ತಾರೆ. ನೀನು ಮನ್ವಿಯನ್ನು ಸ್ಕೂಲಿಗೆ ರೆಡಿ ಮಾಡಿ, ನಾನು ಅವಳನ್ನು ಕರೆದುಕೊಂಡು ಹೋಗುತ್ತೇನೆ ಎನ್ನುತ್ತಾನೆ ರಮೇಶ್. ಮಾಮ ಈಗ ಚಾಕಿ ಬೇದ ಸ್ಕೂಲಿನಿಂದ ಬಂದಾಗ ಕೊಡಬೇಕು ಆಯ್ತಾ ಎಂದು ಮುದ್ದಾಗಿ ಕೇಳುತ್ತಾಳೆ ಮನ್ವಿ. ಸರಿ ಆಯ್ತು ಕೊಡುತ್ತೇನೆ ಎನ್ನುತ್ತಾನೆ ರಮೇಶ್. ರಾಜು ಹರಿಣಿ ಮನ್ವಿಯನ್ನು ಕರೆದುಕೊಂಡು ಅವರ ಮನೆಗೆ ಹೋಗುತ್ತಾರೆ. ರಮೇಶ್ ಆಫೀಸ್ಗೆ ರೆಡಿಯಾಗಲು ಹೋಗುತ್ತಾನೆ. ರಾಜು ಮತ್ತು ಹರಿಣಿ ರಮೇಶ್ ಒಂದೇ ಫ್ಲಾಟಿನ ಅಕ್ಕಪಕ್ಕದ ಮನೆಯವರು. ರಾಜುರವರು ರಮೇಶ್ ನನ್ನು ಸ್ವಂತ ತಮ್ಮನ ರೀತಿ ಕಾಣುತ್ತಾರೆ. ಹರಿಣಿ ಕೂಡ ರಮೇಶ್ ನನ್ನು ತಮ್ಮನ ರೀತಿಯೇ ಕಾಣುತ್ತಾರೆ. 5-6 ವರ್ಷದ ಒಡನಾಟ ಇರುವುದರಿಂದ ರಮೇಶ್ಗೆ ಅವರೆಂದರೆ ತುಂಬಾ ಇಷ್ಟ. ಅದರಲ್ಲೂ ಮನ್ವಿಯ ಮುದ್ದು ಮಾತುಗಳು, ಅವಳ ತರಲೆ ತುಂಟಾಟವೆಲ್ಲ ರಮೇಶ್ಗೆ ಇಷ್ಟ. ರಮೇಶ್ ಆಫೀಸಿಗೆ ಹೋದ ನಂತರ ಅವನ ಮನೆಯನ್ನು ಆಟದ ಮೈದಾನವಾಗಿ ಮಾಡಿಕೊಳ್ಳುತ್ತಿದ್ದಳು ಮನ್ವಿ. ಅವಳ ಜೊತೆ ಇನ್ನೂ ಇಬ್ಬರು ಮಕ್ಕಳುಗಳನ್ನು ಸೇರಿಸಿಕೊಂಡು ಮನೆಯೆಲ್ಲವನ್ನು ಗಲೀಜು ಮಾಡಿದರೂ ರಮೇಶ್ಗೆ ಸ್ವಲ್ಪನೂ ಬೇಜಾರಾಗುತ್ತಿರಲಿಲ್ಲ. ಅವನಿಗೆ ಅವಳು ಈ ರೀತಿ ಮನೆಗೆ ಬಂದು ಎಲ್ಲಾ ಚೆಲ್ಲಾಪಿಲ್ಲಿ ಮಾಡಿ ಆಟವಾಡಿದರೆ ಅವನಿಗೆ ಖುಷಿ. ರಮೇಶ್ ಮನೆ ಡಬಲ್ ಬೆಡ್ ರೂಮ್ ಮನೆಯಾಗಿದ್ದು ಬೇರೆ ಮನೆ ಮಾಡುವ ಅವಕಾಶವಿದ್ದರೂ ಮನ್ವಿಗೋಸ್ಕರ ಅಲ್ಲೇ ಉಳಿದಿದ್ದ. ರಮೇಶ್ ಬೆಳಗಿನ ತಿಂಡಿ, ರಾತ್ರಿಯ ಊಟ ರಾಜು ಮತ್ತು ಹರಿಣಿಯವರೇ ವಹಿಸಿಕೊಂಡಿದ್ದರು. ಮಧ್ಯಾಹ್ನದ ಊಟ ಆಫೀಸಲ್ಲೇ ಮುಗಿಸುತ್ತಿದ್ದ. ರಮೇಶ್ ಅದಕ್ಕೆ ದುಡ್ಡು ಕೊಡಲು ಬಂದರೆ ಕೋಪ ತೋರಿ ಬೈಯುತ್ತಿದ್ದರು. ಅದಕ್ಕೆ ಮನ್ವಿ ಹೆಸರಿನ ಅಕೌಂಟ್ಗೆ ಅವರು ಎಷ್ಟು ಬೇಡವೆಂದರೂ ದುಡ್ಡು ಕಳುಹಿಸುತ್ತಿದ್ದ. ರಮೇಶ್ ನ ಅನಾಥ ಎಂಬ ಕೊರಗನ್ನು ಹೋಗಲಾಡಿಸುವಲ್ಲಿ ಮನ್ವಿ ಕೂಡ ಒಬ್ಬಳು. ರಮೇಶ್ ತನ್ನ ಸಂಬಳದ ಅರ್ಧ ಭಾಗವನ್ನು ತಾನು ಬೆಳೆದ ಅನಾಥಾಶ್ರಮಕ್ಕೆ ಕೊಡುತ್ತಿದ್ದನು. ರಮೇಶ್ ಮನೆಯನ್ನು ಪ್ರತಿದಿನ ಮನೆಕೆಲಸದವಳು ಬಂದು ಕ್ಲೀನ್ ಮಾಡಿ ಹೋಗುತ್ತಿದ್ದಳು. ಮತ್ತು ರಮೇಶ್ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್, ಒಲೆಯನ್ನು ಇಟ್ಟಿರಲಿಲ್ಲ. ಕಾರಣ ತಾನು ಇಲ್ಲದಿರುವಾಗ ಮನ್ವಿ ಯಾವಾಗಲೂ ಮನೆಗೆ ಆಡಲು ಬರುತ್ತಾಳೆ ಎನ್ನುವುದರಿಂದ. ಇನ್ನ ಮನ್ವಿಯ ವಿಚಾರ ಅಂಜಲಿಗೆ ಮಾತ್ರ ತಿಳಿದಿತ್ತು. ಸಿದ್ದಾರ್ಥ್ ಮತ್ತು ಚಂಚಲಾಗೆ ತಿಳಿದಿರಲಿಲ್ಲ. ಚಂಚಲಾಗೆ ಮನ್ವಿಯ ವಿಚಾರವನ್ನು ತಿಳಿಸದೆ ರಮೇಶ್ ದೊಡ್ಡ ತಪ್ಪು ಮಾಡುತ್ತಾನೆ. ಅವಳನ್ನು ಕಾಡಿಸುವ ಸಲುವಾಗಿ ಮಾಡುವ ನಾಟಕದಿಂದಾಗಿ ರಮೇಶ್ ಪಶ್ಚಾತ್ತಾಪ ಪಡಬೇಕಾಗುತ್ತದೆ. ಅದು ಏನೆಂದು ಮುಂದೆ ತಿಳಿಸುತ್ತೇನೆ. ರಾತ್ರಿಯ ಸಮಯ ಮನೆ ಸೇರಿದ ಚಂಚಲ ಮತ್ತು ಸಿದ್ದಾರ್ಥ್ ನನ್ನು ಬೆಳಗಿನ ತಿಂಡಿ ಸಮಯದಲ್ಲಿ ಗಿರಿಜಾರವರು ತರಾಟೆಗೆ ತೆಗೆದುಕೊಳ್ಳುತ್ತಾರೆ. ಏನ್ರೋ ನಿಮಗೆ ಹೇಳೋರು ಕೇಳೋರು ಯಾರು ಇಲ್ಲವಾ? ಇಲ್ಲಿ ಎರಡು ಮುದಿ ಜೀವಗಳು ಬಿಟ್ಟು ನೀವು ಊರು ಸುತ್ತಲು ಹೋಗಿದ್ದೀರಾ ಎನ್ನುತ್ತಾರೆ ಗಿರಿಜಾರವರು. ಅಮ್ಮ, ನಾವು ಊರು ಸುತ್ತಲು ಹೋಗಿರಲಿಲ್ಲ, ಅಂಜಲಿಯ ಊರಿಗೆ ಹೋಗಿದ್ದು ಎನ್ನುತ್ತಾಳೆ ಚಂಚಲ. ಅದನ್ನೇ ನಾನು ಕೇಳಿದ್ದು, ಅಷ್ಟು ಸಡನ್ನಾಗಿ ಹೋಗುವಂತದ್ದು ಏನಿತ್ತು? ಕರೆದರೆ ನಾವು ಬರುತ್ತಿದ್ದವಪ್ಪ.
ಇಲ್ಲಿ ನಾನೊಬ್ಬಳಿಗೆ ಎಷ್ಟು ಬೇಜಾರು ಆಗುತ್ತಿತ್ತು ಗೊತ್ತಾ? ಈ ಅಣ್ಣ ಬೇರೆ ಯಾವಾಗಲೂ ಫ್ರೆಂಡ್ಸ್ ಮೀಟ್ ಮಾಡಲು ಹೊರಗೆ ಹೋಗುತ್ತಿದ್ದ ಎನ್ನುತ್ತಾರೆ ಗಿರಿಜಾರವರು. ಅಮ್ಮ, ನಮಗೂ ಅವಳು ಲಾಸ್ಟ್ ಮೂಮೆಂಟ್ ಅಲ್ಲಿ ಇನ್ವೈಟ್ ಮಾಡಿದ್ಲು. ಅದಕ್ಕೆ ಅರ್ಜೆಂಟ್ ಆಗಿ ಹೋಗಿದ್ದು. ಇನ್ನೊಮ್ಮೆ ನಾವು ಹೋಗುವಾಗ ನಿನ್ನನ್ನು ಕರೆದುಕೊಂಡು ಹೋಗುತ್ತೇನೆ ಆಯ್ತಾ? ನಿನಗೆ ಗೊತ್ತಾ ಅಮ್ಮ, ಅಂಜಲಿ ಅಪ್ಪ ಅಮ್ಮ ಎಷ್ಟು ಒಳ್ಳೆಯವರು ಎಂದು. ನನ್ನನ್ನು ಕೂಡ ಅವರ ಮಗಳ ಹಾಗೆ ಟ್ರೀಟ್ ಮಾಡಿದರು. ನನಗೆ ಅವರ ಮನೆ, ಅವರ ಊರು ತುಂಬಾನೇ ಇಷ್ಟ ಆಯಿತು ಎಂದು ಚಂಚಲ ಅಲ್ಲಿ ಹೋದಾಗ ತಾನು ಖುಷಿ ಪಟ್ಟ ಸಮಯವೆಲ್ಲವನ್ನು ಗಿರಿಜಾರವರಿಗೆ ಹೇಳಿಕೊಂಡಳು. ಹಾಗೆ ಬದ್ರಿ ಮತ್ತು ರತ್ನಿಯ ಬಗ್ಗೆಯೂ ಕೂಡ ಖುಷಿಯಿಂದಲೇ ಹೇಳಿಕೊಂಡಳು. ತಾನು ಅಲ್ಲಿ ತೆಗೆಸಿಕೊಂಡಿದ್ದ ಫೋಟೋಗಳೆಲ್ಲವನ್ನು ತೋರಿಸಿ ಬದ್ರಿ ಮತ್ತು ರತ್ನಿಯ ಫೋಟೋವನ್ನು ಕೂಡ ತೋರಿಸಿದಳು. ಗಿರಿಜಾರವರು ಚಂಚಲ ಫೋಟೋಗಳನ್ನು ನೋಡಿ ಎದೆ ಮೇಲೆ ಕೈ ಇಟ್ಟುಕೊಂಡು ಅಯ್ಯೋ ರಾಮ್ನೇ, ಇದು ನೀನೇನೇ ಚಂಚಲ, ರಂಗೋಲಿ ಬೇರೆ ಬಿಟ್ಟಿದ್ದೀಯಾ, ಸೀರೆ ಜೊತೆ ಹೂ ಬಳೆ ಬೇರೆ ಹಾಕಿಕೊಂಡು ದೇವಸ್ಥಾನಕ್ಕೆ ಹೋಗಿದ್ದಾ, ನನಗೆ ನಂಬಲು ಸಾಧ್ಯವೇ ಆಗುತ್ತಿಲ್ಲ. ಅದಲ್ಲದೆ ಜಾತ್ರೆಯಲ್ಲಿ ಸಿಗುವ ಜಂಕ್ ಫುಡ್ ಎಲ್ಲಾನು ತಿಂದಿದ್ದೀಯಾ. ಯಾವಾಗಲೂ ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗುತ್ತಿದ್ದ ನೀನು ಈ ರೀತಿ ಚಿಕ್ಕ ಪುಟ್ಟ ಅಂಗಡಿಗಳಲ್ಲಿ ಸಿಗುವ ತಿಂಡಿಗಳನ್ನು ತಿಂದಾ? ನನಗೆ ನಂಬೋದಕ್ಕೆ ಆಗುತ್ತಿಲ್ಲ ಕಣೇ ಎನ್ನುತ್ತಾರೆ ಗಿರಿಜಾರವರು. ಹೌದು ಅತ್ತೆ, ಚಂಚಲ ಅಲ್ಲಿ ಹಳ್ಳಿಯ ಹುಡುಗಿಯ ತರಾನೇ ರತ್ನಿ ಮತ್ತು ಅಂಜಲಿಯ ಜೊತೆ ಹೊಂದಿಕೊಂಡಿದ್ದಳು. ಎಲ್ಲ ಫೋಟೋವನ್ನು ಆಗಲೇ ನಿನಗೆ ಕಳಿಸುತ್ತೇನೆ ಎಂದಳು. ನನ್ನ ಅತ್ತೆ ಹೃದಯ ತುಂಬಾ ವೀಕು, ನೀನು ರಂಗೋಲಿ ಬಿಡುವುದು, ಸೀರೆ ಹೂ ಬಳೆ ಹಾಕಿಕೊಂಡು ದೇವಸ್ಥಾನಕ್ಕೆ ಹೋಗುವುದನ್ನು ನೋಡಿದರೆ ಗಾಬರಿಯಾಗಿ ನನ್ನ ಅತ್ತೆ ಎದೆ ಹಿಡಿದು ಬಿದ್ದು ಬಿಡುತ್ತಾರೆ. ಬೇಡ, ನಿನ್ನ ಎಲ್ಲ ಅವತಾರಗಳ ಫೋಟೋಗಳನ್ನು ಬೆಂಗಳೂರಿಗೆ ಹೋದಾಗ ತೋರಿಸು ಎಂದು ನಾನೇ ಸುಮ್ಮನಿರಿಸಿದೆ ಎನ್ನುತ್ತಾನೆ ನಗುತ್ತಾ ಸಿದ್ದಾರ್ಥ್. ಹೌದು ಕಣೋ ಸಿದ್ದು, ನೀನು ಹೇಳಿದ ಹಾಗೆ ಇವಳು ಆವಾಗಲೇ ಈ ಫೋಟೋಗಳೆಲ್ಲವನ್ನು ನನಗೆ ಕಳುಹಿಸಿದ್ದರೆ ನನಗೆ ಶಾಕ್ಗೆ ತಲೆ ಸುತ್ತಿ ಬಿದ್ದೇ ಬಿಡುತ್ತಿದ್ದೆನೇನೋ ಎಂದು ಚಂಚಲಳನ್ನು ಕಾಲೆಳೆಯುತ್ತಾರೆ ಗಿರಿಜಾರವರು. ಮೋಹನ್ ರವರು ಕೂಡ ಅವರ ಮಾತಿಗೆ ನಗುತ್ತಾರೆ. ಸಿದ್ದು ಅಮ್ಮ, this is too much ಎನ್ನುತ್ತಾಳೆ ಚಂಚಲ ಮುಖ ಊದಿಸಿಕೊಂಡು. ಏ ಸುಮ್ನೆ ತಮಾಷೆ ಮಾಡ್ದೆ ಕಣೆ, ಆದ್ರೂ ಸೀರೆಯಲ್ಲಿ ನೀನು ತುಂಬಾ ಮುದ್ದಾಗಿ ಕಾಣಿಸುತ್ತಿದ್ದೆ ಎನ್ನುತ್ತಾರೆ ಗಿರಿಜಾರವರು. Thank you mummy ಎನ್ನುತ್ತಾ ತಿಂಡಿ ತಿನ್ನಲು ಮುಂದಾಗುತ್ತಾಳೆ. ಗಿರಿಜಾರವರು ತಿಂಡಿ ತಿಂದು ಅಡುಗೆ ಮನೆ ಕಡೆ ಹೋಗುತ್ತಾರೆ. ಅಲ್ಲೇ ಇದ್ದ ಮೋಹನ್ ರವರು ಸಿದ್ದಾರ್ಥ್ಗೆ ಎಲ್ಲೋ ನನ್ನ ಸೊಸೆ, ಯಾವಾಗ ಕರ್ಕೊಂಡು ಬರ್ತೀಯಾ ಇಲ್ಲಿಗೆ ಎಂದು ಕೇಳುತ್ತಾರೆ. ನಿನ್ನ ಸೊಸೆಯನ್ನು ನೀನೇ ಕರಿ ಬರ್ತಾಳೆ. ನನಗೆ ಆಫೀಸ್ನಲ್ಲಿ ತುಂಬಾ ಕೆಲಸ ಇದೆ. ಮಾವ ಸೊಸೆ ಎಷ್ಟು ಹೊತ್ತಾದರೂ ಮಾತನಾಡಿಕೊಳ್ಳಿ. ಎಂದು ಹೇಳಿ ಸಿದ್ದಾರ್ಥ್ ಚಂಚಲ ಕಡೆ ತಿರುಗಿ ಚಂಚಲ ಬೇಗ ರೆಡಿಯಾಗು, ಆಫೀಸ್ಗೆ ಹೋಗೋಣ, ನಿನ್ನ ಕಾರನ್ನು ರಮೇಶ್ ಆಫೀಸ್ಗೆ ತರುತ್ತಾನಂತೆ ಎಂದು ಹೇಳುತ್ತಾನೆ. ಚಂಚಲ ಓಕೆ ಎಂದು ತಲೆ ಆಡಿಸುತ್ತಾಳೆ. ಸಿದ್ದಾರ್ಥ್ ಅಲ್ಲಿಂದ ಎದ್ದು ಹೋಗುತ್ತಾನೆ. ಚಂಚಲ ಮೋಹನ್ ರವರ ಕಡೆ ತಿರುಗಿ ಮಾವ, ಅಂಜಲಿ ಮನೆಯವರು ತುಂಬಾ ಒಳ್ಳೆಯವರು, ನೀವು ಅವರನ್ನು ನೋಡುತ್ತಿದ್ದಂತೆ ಇಷ್ಟಪಡುತ್ತೀರಿ ಎನ್ನುತ್ತಾಳೆ ಚಂಚಲ.
ಅಂಜಲಿಯ ಒಳ್ಳೆ ಗುಣ ನೋಡಿದರೇ ಗೊತ್ತಾಗುತ್ತದೆ ಕಣಮ್ಮ ಅವರ ಹೆತ್ತ ತಂದೆ ತಾಯಿ ತುಂಬಾ ಒಳ್ಳೆಯವರು ಎಂದು. ಆದಷ್ಟು ಬೇಗ ಅಂಜಲಿಯನ್ನು ನನ್ನ ಮನೆ ಸೊಸೆಯಾಗಿ ಮಾಡಿಕೊಳ್ಳಲು ಪ್ರಯತ್ನ ಪಡುತ್ತೇನೆ. ಮೊದಲು ಅಂಜಲಿ ಮತ್ತು ಸಿದ್ದಾರ್ಥ್ ವಿಷಯವನ್ನು ಗಿರಿಜಾಗೆ ಸೂಕ್ಷ್ಮವಾಗಿ ತಿಳಿಸಲು ಪ್ರಯತ್ನ ಪಡುತ್ತೇನೆ. ನಂತರ ಅಂಜಲಿ ಮನೆಯವರ ಜೊತೆ ಮಾತನಾಡುತ್ತೇನೆ ಎನ್ನುತ್ತಾರೆ ಮೋಹನ್ ದಾಸ್ ರವರು. ಆದಷ್ಟು ಬೇಗ ಅಮ್ಮನಿಗೆ ಈ ವಿಷಯ ತಿಳಿಸಿ ಮಾವ. ನಾವಾಗೇ ಅಮ್ಮನಿಗೆ ತಿಳಿಸಿದರೆ ಒಳ್ಳೆಯದು. ಬೇರೆ ಕಡೆಯಿಂದ ಅವರಿಗೆ ತಿಳಿದರೆ ಕಷ್ಟವಾಗುತ್ತದೆ ಎನ್ನುತ್ತಾಳೆ ಚಂಚಲ. ನೀನು ಹೇಳುವುದು ಸರಿ ಚಂಚಲ. ಆದಷ್ಟು ಬೇಗ ನಾನೇ ಗಿರಿಜಾಗೆ ವಿಷಯವನ್ನು ತಿಳಿಸುತ್ತೇನೆ ಎನ್ನುತ್ತಾರೆ ಮೋಹನ್ ದಾಸ್ ರವರು. ಸರಿ ಮಾವ, ನಾನಿನ್ನು ಆಫೀಸ್ಗೆ ರೆಡಿಯಾಗಲು ಹೊರಡುತ್ತೇನೆ ಎಂದು ಚಂಚಲ ಹೊರಡುತ್ತಾಳೆ. ಸಿದ್ದಾರ್ಥ್, ಚಂಚಲ, ಅಂಜಲಿ ಮತ್ತು ರಮೇಶ್ ಅಂದು ಆಫೀಸ್ಗೆ ಬೇಗ ಬಂದಿದ್ದರು. ಕಾರಣ ತುಂಬಾ ದಿನಗಳ ಕೆಲಸ ಬಾಕಿ ಇರುವುದರಿಂದ. ರಮೇಶ್ ಆಫೀಸ್ ಬಾಯ್ ಹತ್ತಿರ ಚಂಚಲ ಕಾರ್ ಕೀ ಕೊಟ್ಟು ಕಳುಹಿಸಿದ್ದನು. ಚಂಚಲ ಹೆಚ್ಚು ಭಾವಿಸದೆ ತೆಗೆದುಕೊಂಡಿದ್ದಳು. ವರ್ಕ್ ಜಾಸ್ತಿ ಇದ್ದುದರಿಂದ ಅವರವರ ಕೆಲಸದಲ್ಲಿ ಅವರು ನಿರತರಾಗಿದ್ದರು. ಸಂಜೆ ಆಫೀಸ್ ಬಿಡುವ ಸಮಯದಲ್ಲಿ ಚಂಚಲ ರಮೇಶ್ ನನ್ನು ನೋಡಲು ಅವನ ಕ್ಯಾಬಿನ್ ಗೆ ಹೋದಳು. ಅಂಜಲಿ ಕೂಡ ರಮೇಶ್ ಕ್ಯಾಬಿನ್ ನಲ್ಲೇ ಇದ್ದಳು. ಹಾಯ್ ಅಂಜಲಿ. ಹಾಯ್ ರಮೇಶ್. ಬೆಳಗಿನಿಂದ ತುಂಬಾ ವರ್ಕ್, ಮಾತನಾಡುವುದಕ್ಕೆ ಆಗಲೇ ಇಲ್ಲ. ಅದಕ್ಕೆ ಒಮ್ಮೆ ನೋಡಿ ಮಾತನಾಡಿಸಿ ಮನೆಗೆ ಹೋಗೋಣ ಎಂದು ಬಂದೆ ಎಂದು ಅವರ ಹತ್ತಿರ ಬರುತ್ತಾಳೆ ಚಂಚಲ. ನನಗೂ ಸೇಮ್ ಪ್ರಾಬ್ಲಮ್ ಚಂಚಲ. ಅದಕ್ಕೆ ರಮೇಶಣ್ಣನ ಮಾತನಾಡಿಸಿಕೊಂಡು ಹೋಗೋಣ ಅಂತ ಬಂದೆ ಎನ್ನುತ್ತಾಳೆ ಅಂಜಲಿ. ಚಂಚಲ ಮನದಲ್ಲೇ ಅಬ್ಬಾ ಬೆಳಿಗ್ಗೆಯಿಂದ ನನ್ನ ರಮೇಶ್ ಮುಖ ನೋಡದೆ ತಲೆ ನೋಯುತ್ತಿತ್ತು. ಈಗ ಸಮಾಧಾನವಾಯಿತು ಎಂದು ರಮೇಶ್ ನನ್ನೇ ನೋಡುತ್ತಾ ಹೇಳುತ್ತಾಳೆ. ರಮೇಶ್ ಕೂಡ ಅವಳನ್ನು ಬೆಳಿಗ್ಗೆಯಿಂದ ಮಿಸ್ ಮಾಡಿಕೊಂಡಿದ್ದ. ಚಂಚಲ ರಮೇಶ್ ನನ್ನೇ ನೋಡುತ್ತಾ ಏನೋ ಅನುಮಾನ ಬಂದಂತೆ ಅವನನ್ನೇ ನೋಡುತ್ತಿರುತ್ತಾಳೆ. ಚಂಚಲ ನೋಟ ತನ್ನ ಮೇಲೆ ಇರುವುದನ್ನು ಗಮನಿಸಿದ ರಮೇಶ್ ಇವಳೇಕೆ ನನ್ನನ್ನೇ ನೋಡುತ್ತಿದ್ದಾಳೆ ಎಂದುಕೊಳ್ಳುತ್ತಾನೆ. ಪಕ್ಕದಲ್ಲಿದ್ದ ಅಂಜಲಿ ಏನು ಚಂಚಲ, ನನ್ನ ಅಣ್ಣನನ್ನು ಆ ರೀತಿ ನೋಡುತ್ತಿದ್ದೀಯಾ, ಏನ್ ಸಮಾಚಾರ ಎನ್ನುತ್ತಾಳೆ. ಚಂಚಲ ಅಂಜಲಿಯನ್ನು ನೋಡಿ ನಿನ್ನ ಅಣ್ಣನ ಕೆನ್ನೆಯ ಮೇಲೆ ಏನೋ ಆಗಿದೆ ಅದನ್ನೇ ನೋಡುತ್ತಿದ್ದೆ ಅಂಜಲಿ ಎನ್ನುತ್ತಾಳೆ ಚಂಚಲ. ಅಂಜಲಿ ಏನೂ ಹೇಳದೆ ಸುಮ್ಮನೆ ರಮೇಶ್ ನನ್ನೇ ನೋಡುತ್ತಾಳೆ. ತಕ್ಷಣ ರಮೇಶ್ ಅಂಜಲಿಯನ್ನು ಏನು ಕೇಳುತ್ತೀರಾ, ನನ್ನನ್ನೇ ಕೇಳಿ ಎಂದು ತನ್ನ ಕೆನ್ನೆಯನ್ನು ಸವರುತ್ತಾ ಮುಗುಳ್ನಗೆ ಬೀರಿ ಇದು ನನ್ನ ಡಾರ್ಲಿಂಗ್ ಮಾಡಿರುವ ಗುರುತು ಎನ್ನುತ್ತಾನೆ. What? Darling ಮಾಡಿರುವ ಗುರುತಾ? ಹಾಗೆಂದರೆ ಏನು ಅರ್ಥ ಎಂದು ಕೋಪದಿಂದ ಕೇಳುತ್ತಾಳೆ ಚಂಚಲ. ನನ್ನ ಡಾರ್ಲಿಂಗ್ ನಾನು 3-4 ದಿನ ಅವಳನ್ನು ಕೇಳದೆ ಹೊರಗಡೆ ಹೋಗಿದ್ದನಲ್ಲ, ಅದಕ್ಕೆ ಕೋಪ ಬಂದಿ ನನ್ನ ಕೆನ್ನೆಯನ್ನು ಕಚ್ಚಿ ಈ ಗತಿ ಮಾಡಿದ್ದಾಳೆ ಎನ್ನುತ್ತಾನೆ ರಮೇಶ್. ಯಾರು ಆ ಡಾರ್ಲಿಂಗು? ನಿನ್ನ ಕೆನ್ನೆ ಕಚ್ಚುವಷ್ಟು ಸಲಿಗೆಯಾ ನಿಮ್ಮಿಬ್ಬರ ಮಧ್ಯ? ನೀನೇಕೆ ಹೊರಗಡೆ ಹೋಗುವಾಗ ಅವಳ ಪರ್ಮಿಷನ್ ತೆಗೆದುಕೊಳ್ಳಬೇಕು ಎಂದು ಕೋಪದಲ್ಲಿ ಕೇಳುತ್ತಾಳೆ ಚಂಚಲ.
ನಿನಗೇಕೆ ಅದೆಲ್ಲವನ್ನು ನಾನು ಹೇಳಬೇಕು? ಅವಳು ನನ್ನ ಮುದ್ದು ಡಾರ್ಲಿಂಗು. ನಾನು ಮೂರು ನಾಲ್ಕು ದಿನ ಅವಳನ್ನು ಬಿಟ್ಟು ದೂರ ಇದ್ದೆನಲ್ಲ, ಅದಕ್ಕೆ ಕೋಪ ಬಂದು ಈ ರೀತಿ ಮಾಡಿದ್ದಾಳೆ. ಅಷ್ಟಕ್ಕೂ ನಿನಗೇನು? ಎಂದು ಕೇಳುತ್ತಾನೆ ರಮೇಶ್. ಅವರ ಮಾತಿನ ಮಧ್ಯೆ ಅಂಜಲಿ ಅಣ್ಣಾ ಎಂದು ಕರೆಯುತ್ತಾಳೆ. ರಮೇಶ್ ಅಂಜಲಿಗೆ ಸುಮ್ಮನಿರು ಎಂದು ಕಣ್ಣಿನಲ್ಲಿಯೇ ಸನ್ನೆ ಮಾಡುತ್ತಾನೆ. ಈ ಅಣ್ಣನಿಗೆ ಬುದ್ಧಿ ಇಲ್ಲ, ಸುಮ್ಮನೆ ಚಂಚಲಳನ್ನು ಕೆರಳಿಸುತ್ತಿದ್ದಾನೆ ಎಂದುಕೊಳ್ಳುತ್ತಾಳೆ ಅಂಜಲಿ. ರಮೇಶ್ ಮಾತಿಗೆ ಕೋಪ ಮಾಡಿಕೊಂಡ ಚಂಚಲ, ಏನು ನಾನು ಯಾರಾ? ಎಷ್ಟು ಧೈರ್ಯ ಇದ್ರೆ ನನ್ನನ್ನೇ ಯಾರು ಅಂತ ಕೇಳುತ್ತೀಯ ನೀನು? ನಾನು ಇನ್ನು ಸ್ವಲ್ಪ ದಿನ ಬಿಟ್ಟು ನಿನಗೆ ಸರ್ಪ್ರೈಸ್ ಆಗಿ ಪ್ರಪೋಸ್ ಮಾಡಬೇಕೆಂದುಕೊಂಡಿದ್ದೆ. ನಿನಗೆ ಟೈಮ್ ಕೊಟ್ಟಷ್ಟು ಹೆಚ್ಚಾಗುತ್ತಿದೆ ನಿನ್ನದು. ನೋಡು ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ. ನೀನು ಕೂಡ ನನ್ನನ್ನೇ ಪ್ರೀತಿಸಬೇಕು. ಅದು ಬಿಟ್ಟು ಬೇರೆಯವರನ್ನು ಡಾರ್ಲಿಂಗ್ ಎನ್ನುವುದು, ಅವರ ಜೊತೆ ಸಲಿಗೆಯಿಂದ ಇರುವುದು ಮಾಡಿದರೆ ನಾನು ಸುಮ್ಮನಿರುವುದಿಲ್ಲ. ಈ ಜನ್ಮದಲ್ಲಿ ನೀನು ನನ್ನವನು ತಿಳಿತಾ ಎಂದು ಕಣ್ಣು ಕೆಂಪು ಮಾಡಿಕೊಂಡು ಹೇಳುತ್ತಾಳೆ ಚಂಚಲ. ಅವಳ ಮಾತಿಗೆ ರಮೇಶ್ ಆಶ್ಚರ್ಯವಾಗಿ ಕಣ್ಣು ಬಾಯಿ ಬಿಟ್ಟು ಅವಳನ್ನೇ ನೋಡುತ್ತಾನೆ. ಚಂಚಲ ಮಾತಿಗೆ ಅಂಜಲಿಗೆ ನಗು ಬರುತ್ತದೆ. ಅದೇ ರೀತಿ ಇವರ ಮಾತುಗಳನ್ನು ಸಿದ್ದಾರ್ಥ್ ಕೂಡ ಬಾಗಿಲ ಬಳಿ ನಿಂತು ಕೇಳಿಸಿಕೊಳ್ಳುತ್ತಿದ್ದ. ಚಂಚಲ ಹೇಳಿದ ಮಾತಿಗೆ ಸಿದ್ದಾರ್ಥ್ ಗೆ ಆಶ್ಚರ್ಯವಾಗಲಿಲ್ಲ, ಬದಲಿಗೆ ನಗು ಬಂದಿತು. ರಮೇಶ್ ಮತ್ತು ಅಂಜಲಿಗೆ ಮೊದಲೇ ತಿಳಿದಿತ್ತು ಚಂಚಲ ರಮೇಶ್ ನನ್ನು ಪ್ರೀತಿಸುತ್ತಿದ್ದಾಳೆ ಎಂದು. ಆದರೂ ಅವಳು ಇಷ್ಟು ಸಡನ್ ಆಗಿ ಈ ರೀತಿ ಹೇಳಿದ್ದು ಅವರಿಗೆ ಆಶ್ಚರ್ಯವಾಯಿತು. ಚಂಚಲ, ರಮೇಶ್ ಕಣ್ಣು ಬಾಯಿ ಬಿಟ್ಟು ಅವಳನ್ನೇ ನೋಡುತ್ತಿದ್ದುದನ್ನು ನೋಡಿ ಏನು ಆ ರೀತಿ ನನ್ನನ್ನೇ ನೋಡುತ್ತಿದ್ದೀರಲ್ಲ ಎಂದು ಕೇಳುತ್ತಾಳೆ. ಅವಳ ಮಾತಿಗೆ ಎಚ್ಚೆತ್ತ ರಮೇಶ್, ಏನ್ರೀ ಚಂಚಲ, ನನಗೆ ಆವಾಜ್ ಹಾಕ್ತಿದ್ದೀರಾ? ನಿಮ್ಮನ್ನು ನಾನು ಲವ್ ಮಾಡುವುದಿಲ್ಲ ಅಂದರೆ ಏನ್ ಮಾಡ್ತೀರಾ ಎಂದು ಕೇಳುತ್ತಾನೆ. ಯಾಕೆ? ಯಾಕೆ ನನ್ನ ಲವ್ ಮಾಡಿದ್ರೆ ನಿನಗೇನು ಪ್ರಾಬ್ಲಮ್ಮು? ನನಗೇನು ಕಡಿಮೆಯಾಗಿದೆ? ನೀವು ಬಯಸುವಂತೆ ನಾನು ಬದಲಾಗಲು ಪ್ರಯತ್ನಿಸುತ್ತಿದ್ದೇನೆ. ಇನ್ನು ಏನು ಬದಲಾವಣೆ ಬೇಕು ಹೇಳಿ ಬದಲಾಯಿಸಿಕೊಳ್ಳುತ್ತೇನೆ ಎನ್ನುತ್ತಾಳೆ ಚಂಚಲ. ಚಂಚಲ ನನಗೋಸ್ಕರ ಬದಲಾಗುತ್ತೇನೆ ಎಂದು ಕೇಳಿದ ರಮೇಶ್ಗೆ ಮನಸ್ಸಿನಲ್ಲಿ ಚಿಟ್ಟೆ ಹಾರಿದಂತಾಗುತ್ತದೆ. ಆದರೂ ಅವಳನ್ನು ಒಪ್ಪುವ ಮನಸ್ಸಿಲ್ಲ ಅವನಿಗೆ. ನೀವೇಕೆ ನನಗೋಸ್ಕರ ಬದಲಾಗಬೇಕು? ನೋಡು ನನಗೂ ನಿನಗೂ ಯಾವುದರಲ್ಲೂ ಮ್ಯಾಚ್ ಆಗುವುದಿಲ್ಲ. ಸುಮ್ಮನೆ ಈ ಆಸೆಯನ್ನು ಬಿಟ್ಟು ನಿನ್ನ ಪಾಡಿಗೆ ನಿನ್ನ ಯೋಗ್ಯತೆಗೆ ತಕ್ಕಂತ ಹುಡುಗನನ್ನು ಪ್ರೀತಿ ಮಾಡಿ ಮದುವೆಯಾಗು. ಅದನ್ನ ಬಿಟ್ಟು ನನ್ನ ಬಳಿ ಈ ರೀತಿ ಆವಾಜ್ ಹಾಕಿದರೆ ನಾನು ನಿನಗೆ ಹೆದರುವುದಿಲ್ಲ ಎನ್ನುತ್ತಾನೆ ರಮೇಶ್. ನೋ, ನಾನು ನಿನ್ನ ಬಿಟ್ಟು ಬೇರೆ ಯಾರನ್ನು ಮದುವೆಯಾಗುವುದಿಲ್ಲ. ಬೇಕಾದರೆ ನಿನಗೆ ಇನ್ನೂ ಟೈಮ್ ಕೊಡುತ್ತೇನೆ. ಸ್ವಲ್ಪ ಸಮಯ ತೆಗೆದುಕೊಂಡು ನೀವು ನನಗೆ ನಿಮ್ಮ ಒಪ್ಪಿಗೆಯನ್ನು ತಿಳಿಸಿ ಎನ್ನುತ್ತಾಳೆ ಚಂಚಲ. ನೋಡು ಚಂಚಲ, ನೀನು ಎಷ್ಟು ಟೈಮ್ ಕೊಟ್ಟರೂ ಅಷ್ಟೇ, ನನಗೆ ನೀನಂದ್ರೆ ಇಷ್ಟವಿಲ್ಲ. ಸುಮ್ಮನೆ ಸಮಯ ವ್ಯರ್ಥ ಮಾಡಬೇಡ. ನಿನ್ನ ಶ್ರೀಮಂತಿಕೆಗೆ ತಕ್ಕನಾದ ಹುಡುಗನನ್ನು ಆಯ್ಕೆ ಮಾಡಿ ಮದುವೆಯಾಗು ಎನ್ನುತ್ತಾನೆ ರಮೇಶ್.
ನಾನು ಯಾರನ್ನು ಮದುವೆಯಾಗಬೇಕು ಎಂದು ನೀನು ಹೇಳಬೇಡ. ಈ ಜನ್ಮದಲ್ಲಿ ನೀನೇ ನನ್ನ ಗಂಡನಾಗುವುದು. ಅದು ನಿನ್ನ ತಲೆಯಲ್ಲಿ ಇರಲಿ ಎನ್ನುತ್ತಾಳೆ ಚಂಚಲ. ನೋಡು ಚಂಚಲ, ಸುಮ್ಮನೆ ನನ್ನನ್ನು ಕೆರಳಿಸಬೇಡ. ನನಗೆ ಇಷ್ಟವಿಲ್ಲ ಎಂದ ಮೇಲೆ ಸುಮ್ಮನೆ ಬಿಟ್ಟುಬಿಡಬೇಕು. ಬಲವಂತದಿಂದ ಪ್ರೀತಿ ಹುಟ್ಟುವುದಿಲ್ಲ. ಅಷ್ಟು ನಿನಗೆ ಗೊತ್ತಾಗುವುದಿಲ್ಲವೇ ಎಂದು ಕೋಪದಲ್ಲಿಯೇ ಹೇಳುತ್ತಾನೆ ರಮೇಶ್. ರಮೇಶ್ನ ಮಾತು ಕೋಪಕ್ಕೆ ತಿರುಗುತ್ತಿರುವುದನ್ನು ತಿಳಿದ ಅಂಜಲಿ ಅಣ್ಣ, ಚಂಚಲ ಸಾಕು ಸುಮ್ಮನಿರಿ. ಇದು ಆಫೀಸು ನೆನಪಿರಲಿ. ಆಲ್ರೆಡಿ ನಿಮ್ಮ ಜೋರು ಮಾತಿಗೆ ಎಲ್ಲ ಈ ಕಡೆ ನೋಡುತ್ತಿದ್ದಾರೆ ಎನ್ನುತ್ತಾಳೆ ಅಂಜಲಿ. ಇಲ್ಲ ಅಂಜಲಿ, ನಾನು ಸುಮ್ಮನಿರುವುದಿಲ್ಲ. ನನಗೇನು ಕಡಿಮೆಯಾಗಿದೆ ಎಂದು ನಿಮ್ಮ ಅಣ್ಣ ಹೀಗೆ ಮಾತನಾಡುತ್ತಿದ್ದಾರೆ? ಓಹ್, ಅದ್ಯಾರನ್ನೋ ನಿನ್ನ ಅಣ್ಣ ಡಾರ್ಲಿಂಗ್ ಎಂದು ಕರೆಯುತ್ತಿದ್ದಾರಲ್ಲ, ಅವಳು ನನಗಿಂತ ಚೆನ್ನಾಗಿದ್ದಾಳಾ? ಅವಳು ಅಷ್ಟು ಮೋಡಿ ಮಾಡಿದ್ದಾಳಾ ನಿನ್ನ ಅಣ್ಣನಿಗೆ? ಅವಳ ಮೋಡಿಗೆ ಒಳಗಾಗಿ ನನ್ನನ್ನೇ ತಿರಸ್ಕರಿಸುತ್ತಿದ್ದಾರೆ ನಿನ್ನ ಅಣ್ಣ ಎನ್ನುತ್ತಾಳೆ ಚಂಚಲ. ಚಂಚಲ ಮಾತಿಗೆ ರಮೇಶ್ನ ಕೋಪ ಹೆಚ್ಚಾಗುತ್ತದೆ. ಚಂಚಲ, ನನ್ನ ಡಾರ್ಲಿಂಗ್ ಬಗ್ಗೆ ಮಾತನಾಡುವ ಯೋಗ್ಯತೆ ನಿನಗೆ ಇಲ್ಲ. ನಿನ್ನ ಹಠದಿಂದ ಪ್ರೀತಿ ಹುಟ್ಟುವುದಿಲ್ಲ, ಬದಲಿಗೆ ಕೋಪ ಹುಟ್ಟುತ್ತಿದೆ ನನಗೆ ಎನ್ನುತ್ತಾನೆ ರಮೇಶ್. ಯಾಕೆ, ನನ್ನ ಯೋಗ್ಯತೆಗೆ ಏನಾಗಿದೆ? ನಾನು ನಿನ್ನ ಡಾರ್ಲಿಂಗ್ ಬಗ್ಗೆ ಮಾತನಾಡುವಷ್ಟು ಯೋಗ್ಯವಾದವಳಲ್ಲವಾ? ಓಹ್, ನಾನು ಫಾರಿನ್ನಲ್ಲಿ ಹುಟ್ಟಿ ಬೆಳೆದು ಈಗ ಇಲ್ಲಿಗೆ ಬಂದಿರುವವಳು ಎಂದು ನನ್ನ ಬಗ್ಗೆ ಅನುಮಾನ ಪಡುತ್ತಿದ್ದೀಯಾ? ನಾನು ಈಗಲೂ ವರ್ಜಿನ್ ಆಗೇ ಇದ್ದೀನಿ. ನಿನಗೆ ನನ್ನ ಮೇಲೆ ಅನುಮಾನವಿದ್ದರೆ ನನ್ನನ್ನು ಈಗಲೇ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ನನ್ನ ಚೆಕ್ ಮಾಡಿಸಬಹುದು ಎನ್ನುತ್ತಾ ಇರುವಾಗಲೇ ಅವಳ ಎರಡೂ ಕೆನ್ನೆಗೆ ಹೊಡೆಯಲು ಶುರು ಮಾಡುತ್ತಾನೆ ರಮೇಶ್. ರಮೇಶ್ ಕಣ್ಣು ಕೆಂಪು ಬಣ್ಣಕ್ಕೆ ತಿರುಗಿರುತ್ತದೆ. ಕೋಪದಲ್ಲಿ ಚಂಚಲಾಗೆ ಲೆಕ್ಕವಿಲ್ಲದಷ್ಟು ಬಾರಿಸುತ್ತಿರುತ್ತಾನೆ ರಮೇಶ್. ಚಂಚಲ ಮೌನವಾಗಿ ಅವನ ಹೊಡೆತವನ್ನು ತಿನ್ನುತ್ತಿರುತ್ತಾಳೆ. ಅಂಜಲಿಗೆ ಒಂದು ಕ್ಷಣ ಗಾಬರಿಯಾಗಿ ಅಣ್ಣಾ ಎಂದು ರಮೇಶ್ ಬಳಿ ಹೋಗಿ ಅವನ ಕೈ ಹಿಡಿದುಕೊಳ್ಳುತ್ತಾಳೆ. ರಮೇಶ್ ಕೋಪದಲ್ಲಿ ಬುಸುಗುಡುತ್ತಾ ಎಲುಬಿಲ್ಲದ ನಾಲಿಗೆ ಎಂದು ನಾಲಿಗೆ ಹರಿಬಿಟ್ಟು ಮಾತನಾಡಿದರೆ ನಿನ್ನನ್ನು ಇವತ್ತು ಕೊಂದು ಹಾಕುತ್ತೇನೆ ಚಂಚಲ. ನಿನ್ನ ಬಗ್ಗೆ ನನಗೆ ಅನುಮಾನವಿದೆ ಎಂದು ನಾನು ಹೇಳಿದ್ನಾ? ಅಷ್ಟಕ್ಕೂ ನಾನು ಡಾರ್ಲಿಂಗ್ ಎಂದು ಕರೆಯುತ್ತಿರುವುದು 4 ವರ್ಷದ ಚಿಕ್ಕ ಮಗುವನ್ನು. ಅದನ್ನು ನೀನು ತಿಳಿದುಕೊಳ್ಳದೆ ನನ್ನ ಮಾತನ್ನು ತಪ್ಪಾಗಿ ತಿಳಿದುಕೊಂಡು ಇಷ್ಟು ಕೆಟ್ಟದಾಗಿ ಮಾತನಾಡುತ್ತಿದ್ದೀಯಲ್ಲ, ನೀನು ಒಂದು ಹೆಣ್ಣಾ ಎಂದು ಕೋಪದಲ್ಲಿ ಚೀರುತ್ತಾನೆ ರಮೇಶ್. ಚಂಚಲಾಗೆ ಅವನ ಹೊಡೆತದಿಂದ ಬಾಯಲ್ಲಿ ರಕ್ತ ಬರುತ್ತದೆ. ಎಷ್ಟು ಏಟು ತಿಂದೆ ಎನ್ನುವುದು ಅವಳಿಗೂ ಗೊತ್ತಿಲ್ಲ. ಎರಡೂ ಕೆನ್ನೆ ಟೊಮೆಟೊ ಹಣ್ಣಿನ ರೀತಿ ಕೆಂಪಗಾಗಿತ್ತು. ಆದರೆ ಅವಳಿಗೆ ಅದರ ಮೇಲೆ ಗಮನವೇ ಇಲ್ಲ. ಏನು, ನೀನು ಡಾರ್ಲಿಂಗ್ ಎಂದು ಕರೆಯುತ್ತಿರುವುದು 4 ವರ್ಷದ ಮಗುಗಾ? ಅಬ್ಬಾ, ಈಗ ನನಗೆ ಸಮಾಧಾನವಾಯಿತು. ಛೇ, ಏನು ರಮೇಶ್, ಎಲ್ಲ ಹಾಳು ಮಾಡಿಬಿಟ್ಟೆಯಲ್ಲ. ಇನ್ನೊಂದು ವಾರಕ್ಕೆ ನಿನಗೆ ಸರ್ಪ್ರೈಸ್ ಆಗಿ ನಿನಗೆ ಪ್ರಪೋಸ್ ಮಾಡಬೇಕು ಎಂದುಕೊಂಡಿದ್ದೆ. ಎಲ್ಲ ಹಾಳಾಯಿತು ಎನ್ನುತ್ತಾಳೆ ಚಂಚಲ. ರಮೇಶ್ನ ಕೋಪ ಇನ್ನೂ ಕಡಿಮೆಯಾಗಿರಲಿಲ್ಲ. ಅವಳ ತುಟಿಯ ಬಳಿ ರಕ್ತ ಮತ್ತು ಎರಡೂ ಕೆನ್ನೆ ಕೆಂಪಾಗಿರುವುದನ್ನು ನೋಡಿ. ಜೊತೆಗೆ ಅವಳ ಅಧಿಕ ಪ್ರಸಂಗತನ ಮಾತು ಅವನಿಗೆ ಇನ್ನೂ ಕೋಪ ತರಿಸುತ್ತದೆ. ಅಲ್ಲೇ ಇದ್ದ ಚೇರನ್ನು ಜೋರಾಗಿ ಒದ್ದು ಹೊರಗೆ ಬಾಗಿಲ ಬಳಿ ನಿಂತಿದ್ದ ಸಿದ್ದಾರ್ಥ್ ಬಳಿ ಹೋಗಿ ಚಂಚಲ ವರ್ತನೆ ಇದೇ ರೀತಿ ಕಂಟಿನ್ಯೂ ಆದರೆ ನಾನು ಕೆಲಸಕ್ಕೆ ರಿಸೈನ್ ಮಾಡಬೇಕಾಗುತ್ತದೆ ಸರ್ ಎಂದು ಹೇಳಿ ಹೊರಗಡೆ ಹೋಗುತ್ತಾನೆ.
ಸಿದ್ದಾರ್ಥ್ ಚಂಚಲ ಬಳಿ ಬಂದು, ಚಂಚಲ, ಪ್ರೀತಿಯನ್ನು ಅಧಿಕಾರದಿಂದ ಪಡೆದುಕೊಳ್ಳುವುದಕ್ಕೆ ಆಗುವುದಿಲ್ಲ. ನೀನು ನನ್ನನ್ನೇ ಪ್ರೀತಿ ಮಾಡಬೇಕು ಎಂದು ಆರ್ಡರ್ ಮಾಡಿದರೆ ಯಾರು ನಿನ್ನನ್ನು ಇಷ್ಟಪಡುತ್ತಾರೆ? ಅವರಿಗೆ ಹಿಂಸೆ ಆಗುತ್ತದೆ ಅಷ್ಟೇ. ನಿನ್ನ ಪ್ರೀತಿ ನಿಜವಾಗಿದ್ದರೆ ನಿನಗೆ ಸಿಗುತ್ತದೆ. ಸ್ವಲ್ಪ ತಾಳ್ಮೆಯಿಂದ ಕಾಯಿ. ಅದನ್ನು ಬಿಟ್ಟು ರಮೇಶ್ಗೆ ಒತ್ತಡ ನೀಡಬೇಡ. ಅವನನ್ನು ಕಳೆದುಕೊಳ್ಳಬೇಕಾಗುತ್ತದೆ ಎಂದು ಹೇಳಿ ಸಿದ್ದಾರ್ಥ್ ಹೊರಗಡೆ ಹೋಗುತ್ತಾನೆ. ಸಾರಿ ಚಂಚಲ, ನೀನು ನಿನ್ನ ಬಗ್ಗೆನೇ ಕೆಟ್ಟದಾಗಿ ಮಾತನಾಡಿದ್ದಕ್ಕೆ ಅಣ್ಣನಿಗೆ ಕೋಪ ಬಂದು ನಿನಗೆ ಹೊಡೆದುಬಿಟ್ಟ. ತಪ್ಪಾಗಿ ತಿಳಿಯಬೇಡ. ಈಗ ನೀನು ಅಣ್ಣನನ್ನು ಪ್ರೀತಿಸುತ್ತಿರುವ ವಿಷಯವನ್ನು ಹೇಳಿದ್ದೀಯ ತಾನೆ? ಅವನಿಗೂ ಸ್ವಲ್ಪ ಸಮಯ ಕೊಟ್ಟು ನೋಡು. ಕೋಪದ ಕೈಗೆ ಬುದ್ಧಿ ಕೊಡಬೇಡ. ತಾಳ್ಮೆಯಿಂದ ಕಾಯಿ. ನೀನು ಹೆಚ್ಚು ಅವನಿಗೆ ಒತ್ತಡ ನೀಡಿದರೆ ನೀನು ಇರುವ ಜಾಗವೇ ಬಿಟ್ಟು ಹೋಗಬೇಕೆಂದು ಪ್ರಯತ್ನಿಸುತ್ತಾನೆ. ಆವಾಗ ನಿನಗೆ ಇನ್ನೂ ಕಷ್ಟವಾಗುತ್ತದೆ ಎನ್ನುತ್ತಾಳೆ ಅಂಜಲಿ. ಸಾರಿ ಅಂಜಲಿ, ನನ್ನ ಪ್ರೀತಿ ಎಲ್ಲಿ ಕೈತಪ್ಪಿ ಹೋಗುತ್ತದೆ ಎಂದು ಕೋಪದಲ್ಲಿ ಏನೇನೋ ಮಾತನಾಡಿಬಿಟ್ಟೆ. ನಾನು ಆ ರೀತಿ ಮಾತನಾಡಬಾರದಾಗಿತ್ತು. ಆದರೆ ನನಗೇಗೆ ಗೊತ್ತಾಗಬೇಕು ಅವರು ಡಾರ್ಲಿಂಗ್ ಡಾರ್ಲಿಂಗ್ ಎಂದು ಕರೆಯುವ ಹುಡುಗಿ 4 ವರ್ಷದ ಮಗು ಎಂದು ಎಂದು ಮುದ್ದಾಗಿ ಹೇಳುತ್ತಾಳೆ ಚಂಚಲ. ಅಂಜಲಿ ನಕ್ಕು, ರಮೇಶ್ ಅಣ್ಣನಿಗೆ ಯಾವ ಲವರ್ಗಳು ಇಲ್ಲ. ಅಣ್ಣನ ಮೇಲೆ ಅನುಮಾನ ಬೇಡ. ಅವನು ನಿನ್ನನ್ನು ಒಪ್ಪಿದರೆ ಅವನ ಮೊದಲ ಪ್ರೀತಿ ನೀನೇ ಆಗಿರುತ್ತೀಯ. ಸದ್ಯಕ್ಕೆ ನಿನ್ನ ಪ್ರೀತಿಯನ್ನು ಒಪ್ಪಿಕೊಳ್ಳುವ ಹಾಗೆ ಮಾಡು. ಆದರೆ ನೀನು ದುಡುಕು ಬುದ್ಧಿಯನ್ನು ಕಡಿಮೆ ಮಾಡಬೇಕು ಎನ್ನುತ್ತಾಳೆ ಅಂಜಲಿ. ಸರಿ ಎಂದು ತಲೆ ಆಡಿಸುತ್ತಾಳೆ ಚಂಚಲ. ಸರಿ, ಈಗ ವಾಶ್ರೂಮ್ಗೆ ಹೋಗಿ ಮುಖ ತೊಳೆದು ಒಡೆದಿರುವ ತುಟಿಗೆ ಸ್ವಲ್ಪ ಔಷಧಿ ಹಚ್ಚಿ ಬನ್ನಿ. ಟೈಮ್ ಆಗಿದೆ ಹೊರಡೋಣ ಎನ್ನುತ್ತಾಳೆ ಅಂಜಲಿ. ಅದಕ್ಕೂ ಸರಿ ಎಂದು ವಾಶ್ರೂಮ್ ಕಡೆ ಹೋಗುತ್ತಾಳೆ ಚಂಚಲ. ಇತ್ತ ಕೋಪದಲ್ಲೇ ಮನೆ ಕಡೆ ಹೊರಟ ರಮೇಶ್ ಗಾಡಿಯನ್ನು ವೇಗವಾಗಿ ಓಡಿಸುತ್ತಿರುತ್ತಾನೆ. ಕಥೆ ಮುಂದುವರಿಯುತ್ತದೆ. ದಯವಿಟ್ಟು ಕ್ಷಮಿಸಿ, 3 ದಿನದಿಂದ ನಮ್ಮ ಊರಿನಲ್ಲಿ ಹಬ್ಬ ಇರುವುದರಿಂದ ಸರಿಯಾಗಿ ಧ್ವನಿ ಕೊಡಲು ಆಗಲಿಲ್ಲ.